ಹತ್ತಿಯಲ್ಲಿ ಮೊದಲನೇ ಗೊಬ್ಬರ ಬಳಕೆ ಮಾಡುತ್ತಿದ್ದೀರಾ? ಇದು ನಿಮ್ಮ ಹೆಚ್ಚಿನ ಇಳುವರಿಗೆ ಬುನಾದಿ. ಗೊಬ್ಬರ ಯಾವಾಗ ಹಾಕಬೇಕು? ಬಿತ್ತನೆ ಮಾಡಿದ ಇಪ್ಪತ್ತರಿಂದ ನಲವತ್ತು ದಿನಗಳ ನಡುವೆ ಹಾಕಬೇಕು. ಎಂತಹ ಗೊಬ್ಬರ ಹಾಕಬೇಕು? ಅದು ಪ್ರತಿ ಎಕರೆಗೆ ಎಷ್ಟು ಹಾಕಬೇಕು? ಮೊದಲನೇದು ಯೂರಿಯಾ ಇಪ್ಪತ್ತೈದು ಕೆಜಿ. ಇದರ ಉಪಯೋಗ ಸಸ್ಯಕ ಮತ್ತು ಹಸಿರು ಬೆಳವಣಿಗೆಗಾಗಿ. ಎರಡನೇದು ಡಿಎಪಿ ಇಪ್ಪತ್ತೈದು ಕೆಜಿ, ಬಲವಾದ ಮತ್ತು ಆಳವಾದ ಬೇರುಗಳಿಗಾಗಿ. ಮೂರನೇದು ಪೊಟ್ಯಾಶ್ ಹದಿನೈದು ಕೆಜಿ, ರೋಗ ನಿರೋಧಕ ಶಕ್ತಿಗಾಗಿ, ಗುಣಮಟ್ಟದ ಬೀಜಗಳಿಗಾಗಿ. ನಾಲ್ಕನೇದು ಜಿಂಕ್ ಸಲ್ಫೇಟ್ ಐದರಿಂದ ಹತ್ತು ಕೆಜಿ, ಸೂಕ್ಷ್ಮ ಪೋಷಕಗಳ ಕೊರತೆಯನ್ನು ತಡೆಗಟ್ಟಲು ಮಣ್ಣಿನ ಪ್ರಕಾರ. ಗೊಬ್ಬರದ ಸರಿಯಾದ ಆಯ್ಕೆ ಏಕೆ ಮುಖ್ಯ? ಸರಿಯಾದ ಗೊಬ್ಬರ ಮಿಶ್ರಣವನ್ನು ಸಸ್ಯವು ಆರೋಗ್ಯಕರವಾಗಿ ಬೆಳೆಯಲು ಮತ್ತು ಹೆಚ್ಚಿನ ಕೊಂಬೆಗಳನ್ನು ಹೊಂದಲು ಮತ್ತು ಹೆಚ್ಚಿನ ವ್ಯಾಪ್ತಿಯನ್ನು ಪಡೆಯಲು ಅಗತ್ಯವಿರುವ ಎಲ್ಲಾ ಪೋಷಕಗಳನ್ನು ಒದಗಿಸುತ್ತದೆ. ಗಮನಿಸಿ, ಇದು ಕೇವಲ ಸಾಮಾನ್ಯ ಶಿಫಾರಸು. ನಿಮ್ಮ ಮಣ್ಣಿನ ಸ್ವರೂಪ ಅವಲಂಬಿಸಿ ಡೋಸೇಜ್ ಬದಲಾಗಬಹುದು.